ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವೆಲ್ವೆಟ್ ಬ್ಲೌಸ್ ಕಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು three fifty rupees velvet blouse. ಅಂದರೆ ಎಡ್ಜಲ್ಲಿ ಡಿಸೈನ್ ಕೊಟ್ಟಿರ್ತಾರೆ. ಇದು ತೋಳಿಗೆ ಮಾತ್ರನೇ ಬರುತ್ತೆ. ಇದು ನಾವು ಹಾಫ್ ಇಂಚ್ ಮಾತ್ರನೇ ಮಾರ್ಜಿನ್ ತೊಗೊಬೇಕು, ಕೆಳಗಡೆ ಯಾವುದೇ ಮಾರ್ಜಿನ್ ತೊಗೊಳಂಗಿಲ್ಲ. ಆದರೆ ಲೈನಿಂಗಲ್ಲಿ ಮಾರ್ಜಿನನ್ನು ತೊಗೊಬೇಕಾಗುತ್ತೆ. ಇದರೊಳಗೆ ಯಾವುದೇ ಮಾರ್ಜಿನನ್ನು ತೊಗೊಳಂಗಿಲ್ಲ. ಲೈನಿಂಗನ್ನು ಫೋಲ್ಡ್ ಮಾಡಿ ಈ ಕಡೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಆಮೇಲೆ ಈ ರೀತಿ ಕೂಡಿಸ್ಬೇಕಾಗತ್ತೆ. ಲೈನಿಂಗ್ ಮಾತ್ರನೇ ನಾವು ಸ್ಟಿಚಿಂಗ್ ಹಾಕ್ಕೊಬೇಕು. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಇದು ತುಂಡ ತೋಳೆ ಇರೋದ್ರಿಂದ, ಅಂದರೆ ಸ್ಲೀವ್ ಲೆಂತ್ ಕಡಿಮೆ ಇರೋದ್ರಿಂದ ನಾನು ಈ ಎಡ್ಜ್ ಏನಿದೆ ಈ ಥರ ಎಡ್ಜ್ ಕಡೆನೇ ಕ ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕ್ಲೋಸ್ ಆಗಿರೋಂಥದ್ದು ನನ್ನ ಕಡೆ ಬರಬೇಕು, ಓಪನ್ ಆಗಿರೋದು ಈ ಕಡೆ ಹೋಗಿರ್ಬೇಕು. ಆ ಥರ ನೋಡ್ಕೊಳ್ಳಿ ನೀಟಾಗಿ. ಈ ರೀತಿ ಆದಮೇಲೆ ಈಗ ಅಳತೆ ಬ್ಲೌಸನ್ನು ತೆಗೆದುಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ, ಅವರು ಐದು ಇಂಚ್ ಆರು ಇಂಚ್ ಹೇಳಿರೋದ್ರಿಂದ, ತೋಳಿನ ಉದ್ದವನ್ನು ಆರು ಇಂಚ್ ಹೇಳಿರೋದ್ರಿಂದ ಇದರೊಳಗೆ ಎಷ್ಟಿದೆ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಐದೂವರೆ ಇದೆ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಆರು ಇಂಚ್ ತೆಗೆದುಕೊತಾ ಇದ್ದೀನಿ. ರೆಡಿ ಬಂದು ಆರು ಇಂಚು, ಅದಕ್ಕೆ ಒಂದು ಇಂಚು ಮಾರ್ಜಿನ್ ಸೇರಿಸ್ಬೇಕಾಗುತ್ತೆ. ಸೆವೆನ್ ಇಂಚಸ್ ಟೋಟಲ್ ಆಗಿ ಸೆವೆನ್ ಇಂಚಸನ್ನು ತೊಗೊಂಡ್ಕೊತಾ ಇದ್ದೀನಿ. ಲೈನಿಂಗಲ್ಲಿ ಸೆವೆನ್ ಇಂಚಸನ್ನು ತೊ ಸೇಮ್ ಕಟ್ ಮಾಡ್ಕೊಂಡ್ರೂ ಪರವಾಗಿಲ್ಲ, ಆಮೇಲೆ ನಾವು ಸ್ಟಿಚೆಲ್ಲ ಹಾಕಾದ್ಮೇಲೆ ಕಟ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಈಗ ನಾನು ಇದೊಂದು ಲೈನ್ ಎಳೆದೆ. ಮತ್ತು ತುಂಬ ದೊಡ್ಡ ಅಳತೆ, ಇದು ಬಂದು ಫಾರ್ಟಿ ಫೋರ್ ಎದೆ ಸುತ್ತಳತೆದಾಗಿರೋದ್ರಿಂದ ತೋಳಿನ ಬಟ್ಟೆ ಅಗಲ ಜಾಸ್ತಿ ಇರುತ್ತೆ. ಹಂಗಾಗಿ ನೋಡಿ ಹನ್ನೊಂದು ಎದೆ ಸುತ್ತಳತೆ, ಇದು ಫಾರ್ಟಿ ಫೋರ್ ಎದೆ ಸುತ್ತಳತೆ ಇದು. ಹಂಗಾಗಿ ನಾನು ಡೌನಿಂಗನ್ನು ಬಂದು ಮೂರುವರೆ ಇಂಚಸ್ವರೆಗೂ ತೊಗೊತಾ ಇದ್ದೀನಿ. ನೀವು ತುಂಡ ತೋಳಾದರೆ ಕಡಿಮೆ ತೊಗೊಳ್ಳಿ ಅಂತಿರಲ್ಲ, ಆದರೆ ಉದ್ದ ಬಟ್ ಎದೆ ಸುತ್ತಳತೆ ಜಾಸ್ತಿ ಆದಂಗೆ ನಾವೇನು ಮಾಡಬೇಕಾಗುತ್ತೆ, ಡೌನಿಂಗನ್ನು ಕೂಡ ತುಂಡ ತೋಳಾದರೂ ಕೂಡ ಇಳಿಸ್ಕೊಬೇಕಾಗತ್ತೆ. ಮತ್ತು ಇಲ್ಲಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ರೀತಿ ಮಾಡ್ಕೊಳೋದ್ರಿಂದ ಪಕ್ಕಾ ನೀವು ಬ್ಲೌಸ್ ಏನಿರುತ್ತೆ ಅಷ್ಟೇ ಆರಾಮಾಗಿ ನೀವು ತೊಗೊಬೋದು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೋಡಿ, ಕರೆಕ್ಟಾಗಿ ನಾನೇನು ಇದು ಮಾಡಿದ್ದೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಮಾರ್ಕಿಂಗ್ ಎಲ್ಲಿದೆಯೋ ಅಲ್ಲಿಗೆ ನಮ್ಮದು ಕರೆಕ್ಟಾಗಿ ಬಂದಿದೆ. ಅಲ್ಲಿಗೆ ನಾನಿಲ್ಲಿ ಮಾರ್ಕಿಂಗ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಸಾಲಲ್ಲ, ಇನ್ನೊಂದು ಸ್ವಲ್ಪ ನಾವೇನು ಮಾಡಬೇಕಾಗತ್ತೆ, ಬಟ್ಟೆಯನ್ನು ಕುಟ್ಕೊಬೇಕಾಗುತ್ತೆ. ಮೇಲ್ಗಡೆ ಪಾರ್ಟ್ ಹಿಂಗಿದ್ರು ಓಕೆ, ಒಳಗಡೆ ಪಾರ್ಟ್ ಅಂದರೆ ಫ್ರಂಟ್ ಪಾರ್ಟಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹಿಂಗೆ ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಏನು ಬರಲ್ಲ.
ಇದು ಒಂದು ಪಾರ್ಟ್ದು. ಬೇಕು ಅಂದರೆ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದು ಫ್ರಂಟ್ ಪಾರ್ಟು ಕೂಡ ನಾನಿಲ್ಲಿ ಕಟ್ ಮಾಡಿದ್ದೀನಿ. ಇಷ್ಟು ಕಟ್ ಮಾಡಲೇಬೇಕು, ಇಲ್ಲಾಂದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಇದು ತೋಳು ಕಟಿಂಗ್ ಆಯಿತು. ಈಗ ನಾವು ಬ್ಯಾಕ್ ಪಾರ್ಟಿಂಗ್ ಕಟಿಂಗನ್ನು ಮಾಡೋಣ. ನಾನು ಇದೇನಿದೆಯೋ ಇಷ್ಟನ್ನು ತೆಗೆದುಬಿಟ್ಟು ತೋಳಿಗೆ ಅಟ್ಯಾಚ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಈ ಬಟ್ಟೆಯನ್ನು ತೋಳಿಗೆ ಪೀಸ್ ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೆ ನಾಲ್ಕು ಪೀಸ್ ಬೇಕು. ನೋಡಿ, ಈ ರೀತಿ ತೋಳಿಗೆ ಇಟ್ಕೊಂಡ್ರೆ ಆಯಿತು. ಈಗ ನಾವು ಬಾಡಿ ಪಾರ್ಟ್ಗೆ ಉಳಿದಿರೋ ಅಂತಹ ಪೀಸ್ ಏನಿದೆ, ಏನು ಉಳಿದಿದೆಯೋ ಅದನ್ನು ಫೋಲ್ಡೆಲ್ಲ ತೆಗೀರಿ. ತೆಗೆದು ಈಗ ಅಡ್ಡಡ್ಡ ತಗೊತಾ ಇದ್ದೀನಿ. ಅಂದರೆ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ನಾನು ಇಲ್ಲಿ ಫೋಲ್ಡ್ ಮಾಡಾಕೊತಾ ಇದ್ದೀನಿ. ಹೇಳ್ಬೇಕು ಅಂದರೆ ಇಷ್ಟು ಸಾಲಲ್ಲ ಇದಕ್ಕೆ, ಹಂಗಾಗಿ ಒಂದು ಲೇಯರನ್ನು ಎಳ್ಕೊತಾ ಇದ್ದೀನಿ. ಈಗ ಫಾರ್ಟಿ ಫೋರ್ ಇದೆ ಸುತ್ತಳತೆ ಇದಲ್ವಾ, ಹಂಗಾಗಿ ಕೆಳಗಡೆ ಎಡ್ಜ್ ಏನಿರುತ್ತೆ ಇದು ಕರೆಕ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಲೈನನ್ನು ಎಳ್ಕೊಳ್ಳೋಣ ಕರೆಕ್ಟ್ ಮಾಡ್ಕೊಳೋದಕ್ಕಷ್ಟೇ. ಇಲ್ಲೇ ಬೇಕಾದರೆ ಒಂದು ಇಂಚ್ ತೊಗೊಬೋದು, ಇಲ್ಲಾಂದರೆ ಹಾಫ್ ಇಂಚು ನಾವೇನು ಸ್ಟಿಚಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ ಅದನ್ನು ಮಾರ್ಜಿನ್ ಇಲ್ಲಿ ಹಾಕ್ಕೊಬೋದು. ಮತ್ತು ಬ್ಲೌಸಿನ ಉದ್ದ, ಬ್ಲೌಸ್ ಎಷ್ಟಿದೆಯೋ ಅಷ್ಟು ಉದ್ದವನ್ನು ತೆಗೆದುಕೊಳ್ಳೋಣ. ನೀವು ಟೇಪಲ್ಲಿ ಬೇಕಾದ್ರೂ ತೊಗೊಬೋದು, ಹಂಗೆ ಕೂಡ ಮಾರ್ಕ್ ಹಾಕ್ಬೋದು. ಆದರೆ ಟೇಪಲ್ಲಿ ತೆಗೆದುಕೊಳೋದ್ರಿಂದ ಫ್ರಂಟ್ ಪಾರ್ಟ್ ತಗೊಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಹಿಂಗಿಟ್ಕೊಂಡು ಹದಿನೈದು ಬ್ಲೌಸಿನ ಉದ್ದ ಬಂದು ಹದಿನೈದು ಇಂಚಿದೆ ಬ್ಲೌಸ್ ಲೆಂತ್. ಹದಿನೈದಕ್ಕೆ ಹದಿನೈದು ಎಷ್ಟಿದೆಯೋ ಅಷ್ಟನ್ನು ಇಲ್ಲಿ ಹಾಫ್ ಇಂಚ್ ಕೆಳಗಡೆ ಸ್ಟಿಚಿಂಗಿಗೆ ತೊಗೊಂಡಿದ್ದೀನಿ. ಈಗ ಕರೆಕ್ಟಾಗಿ ಹದಿನೈದಕ್ಕೆ ಒಂದು ಮಾರ್ಕ್ ಹಾಕೋಣ. ಅಲ್ಲಿಂದ ಹಾಫ್ ಇಂಚ್ ಹದಿನೈದು ಎಷ್ಟಿದೆಯೋ ಅಷ್ಟಕ್ಕೊಂದು ಮಾರ್ಕನ್ನು ಹಾಕ್ಕೊಂಬಿಡಿ ಫಸ್ಟು. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕೋಣ, ಯಾಕಂದರೆ ಮೇಲೂ ಕೂಡ ನಾವು ಸ್ಟಿಚ್ ಹಾಕ್ತೀವಲ್ಲ ಅದಕ್ಕೋಸ್ಕರ. ಈಗ ಚೆಸ್ಟ್ ಬಂದು ಹನ್ನೊಂದು ಇಂಚ್ ಇದೆಯಲ್ವಾ, ಒಂದು ಇಂಚ್ ಕಡಿಮೆ ಮಾಡ್ತೀನಿ ಅಥವಾ ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊತೀನಿ. ಹತ್ತು ಕಾಲು ನೋಡ್ತಾ ಇರ್ಬೋದು, ಹತ್ತು ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನು ಫುಲ್ಲು ಎಳ್ಕೊಳ್ಳೋಣ, ಸಾಕಾಗ್ಬೋದು. ಹತ್ತು ಕಾಲಿಗೆ ಓಕೆ ಸಾಕಾಗುತ್ತೆ. ಎರಡು ಇಂಚು ಮಾರ್ಜಿನ್ಗೆ ಏನಿದೆ ಇಲ್ಲಿಗೆ ಸಾಕಾಗುತ್ತೆ, ಬ್ಯಾಕ್ ಪಾರ್ಟಿಗೆ ಸಾಕಾಗುತ್ತೆ. ನೋಡಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಏನು ಬೇಕಾಗಿತ್ತೋ ಅಷ್ಟು ಸಿಕ್ತು ನಮಗೆ. ಈಗ ನೆಕ್ಕಿನ ನೆಕ್ಕನ್ನು ಬಂದು ನಾನು ಎರಡೂವರೆ ತಗೊತಾ ಇದ್ದೀನಿ.
ಮತ್ತು ಶೋಲ್ಡರ್ ಬಂದು ತ್ರೀ ಇಂಚಸ್ಸನ್ನು ತಗೊತಾ ಇದ್ದೀನಿ. ಟೋಟಲ್ ಆಗಿ ಐದೂವರೆ ತಗೊಂಡಿದ್ದೀನಿ, ಐದೂವರೆ ಇಂಚಸ್. ಮತ್ತು ಮೇಲಿನಿಂದ ಕೆಳಗೆ ಅಕಸ್ಮಾತ್ ನೀವು ಹಾಫ್ ಇಂಚ್ ಸ್ಟಿಚಿಂಗಿಂದ ಬಿಟ್ಬಿಟ್ಟು ಬೇಕಾದರೂ ನೀವು ತೊಗೊಬೋದು. ಅದನ್ನು ಬಿಟ್ಟು ನಾನು ಇವ್ರದ್ದು ಕೈ ಒಂದು ಸ್ವಲ್ಪ ಸಣ್ಣ ಇರೋದ್ರಿಂದ ಕೆಲವ್ರಿಗೆ heavy ಚೆಸ್ಟ್ ಇರುತ್ತೆ, ಇವ್ರಿಗೆ heavy ಚೆಸ್ಟೇ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಆರು ಮಾರ್ಜಿನ್ ಬಿಟ್ಟು ಆರು ಇಂಚು ತಗೊತಾ ಇದ್ದೀನಿ. ಮಾರ್ಜಿನ್ ಸೇರಿಸಿದ್ರೆ ಆರೂವರೆ ತೊಗೊಬೇಕಾಗತ್ತೆ. ಇಲ್ಲಿಂದ ಒಂದು ಕಾಲ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕಿ, ನೀವು ಫ್ರೆಂಚ್ ಕರ್ವ್ ತಗೊಂಡು ಹಂಗೆ ಹಾಕಿದ್ರು ಓಕೆ, ಇಲ್ಲ ಅಂದರೆ ನೋಡಿ ನೀಟಾಗಿ ಹಿಂಗೆ ಇಟ್ಕೊಂಡು ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಒಂಚೂರು ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ. ದಯವಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಡಿ, ಇಲ್ಲಿಂದ ಎಲ್ಲ ಸ್ಟಾರ್ಟ್ ಮಾಡಬೇಡಿ ಹಾಕೋದಕ್ಕೆ, ಇಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು ನೀವು. ನೋಡಿ ಹಿಂಗೆ ಇಟ್ಕೊಂಡು ನೀಟಾಗಿ ಏನು ಲೈನ್ಸ್ ಇದೆಯೋ ಅದನ್ನು ಕ್ಲೀನಾಗಿ ಕವರ್ ಅಪ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಂದ ಮೂರು ಇಂಚು ಏನು ಸೆಂಟರ್ ಇರುತ್ತೆ ಅಲ್ಲಿಂದಲೇ ನಾವೇನು ಮಾಡಬೇಕಾಗತ್ತೆ, ಸ್ಲೋಪನ್ನು ನೀಟಾಗಿ ಹಿಂಗೆ ಕೊಡಬೇಕಾಗತ್ತೆ. ಸ್ವಲ್ಪ ಆಮೇಲೆ ಬಂದಮೇಲೆ ಸ್ವಲ್ಪ ಹಿಂಗೆ ಕೆಳಗಡೆಗೆ ಕೊಟ್ಕೊಳ್ಳಿ, ಅವಾಗೇನಾಗುತ್ತೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಷ್ಟೇ ಫ್ರೆಂಡ್ಸ್. ಬ್ಯಾಕಲ್ಲಿ ನಾನು ಇದನ್ನು ಥ್ರೆಡ್ ಪೈಪಿಂಗ್ ಮಾಡೋದ್ರಿಂದ ಇದನ್ನೇನು ಕಟಿಂಗ್ ಮಾಡ್ತಾ ಇಲ್ಲ ನಾನು. ಮೇಲ್ಗಡೆನೇ ಕಟಿಂಗ್ ಮಾಡ್ಕೊಳ್ಳಿ. ಮತ್ತು ಒಂದು ಆ ಕಾಲು ಇಂಚು ನಾನು ಡೌನಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಬ್ಯಾಕಲ್ಲಿ ನಾವು ಜಾಸ್ತಿ ಬಿಟ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲೆಲ್ಲ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ತೆಗೆದುಬಿಟ್ಟೆ, ಇದೆಷ್ಟು ಬೇಕೋ ಅಷ್ಟು ಬೇಕಾಗಿತ್ತು ತೆಗೆದುಬಿಟ್ಟೆ. ಈಗ ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡೋಣ, ಏನು ಇಷ್ಟು ನಮಗೆ ಶಾರ್ಟೇಜ್ ಬರುತ್ತೆ ಅಂದರೆ ಎಕ್ಸ್ಟ್ರಾ ಇದೆಲ್ಲ ತೊಗೊಬೇಕು ನಾವು, ಏನನ್ನ ಲೂಸಿಂಗ್ ಅಂತ ಎಲ್ಲ ತೊಗೊಬೇಕಾಗುತ್ತೆ. ಮತ್ತು ಇವ್ರದ್ದು heavy ಚೆಸ್ಟ್ ಇರೋದ್ರಿಂದ ಯಾವ ರೀತಿ ಕಟ್ ಮಾಡೋದು ನೋಡಿ, ಎಳ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಲೇಯರ್ ಬಂದು ಇಲ್ಲಿಗಿದೆ, ಇನ್ನು ಒಂದು ಲೇಯರ್ ಕರೆಕ್ಟಾಗಿದೆ. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆಯನ್ನು ನಾನು ಕೊಟ್ಕೊತೀನಿ, ಸರಿನಾ? ಮತ್ತು heavy ಚೆಸ್ಟ್ ಇರೋದಕ್ಕೆ ಇವ್ರಿಗೆ ಪ್ಲಸ್ ತ್ರೀ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಬ್ಲೌಸ್ ಲೆಂತ್ ಬಂದು ಮೂರು ಇಂಚಸ್ಸನ್ನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಕಡಿಮೆ ತೆಗೆದುಕೊಳಕ್ಕೆ ಹೋಗಬೇಡಿ. ಬ್ಲೌಸ್ ಫ್ರಂಟಲ್ಲಿ ನಾವು ಲೆಂತ್ ಇಟ್ಕೊಬೇಕಾಗತ್ತೆ. ಹಂಗಾಗಿ ಹದಿನೈದು ಮೂರು ಹದಿನೆಂಟು ಹದಿನೆಂಟು ಅಥವಾ ಹದಿನೆಂಟುವರೆವರೆಗೂ ನಾನು ಹೋಗ್ತೀನಿ, ಯಾಕಂದರೆ ಇವ್ರಿಗೆ ಬೇಕಾಗುತ್ತೆ. ಮತ್ತು ಇಲ್ಲಿ ನಾನು ಇದು ಮಾಡ್ಕೊತೀನಿ ನೋಡಿ ಇಷ್ಟಕ್ಕೆ. ಮತ್ತು ಇದನ್ನು ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇನ್ನು ಎರಡು ಬೆಡ್ ಪಟ್ಟಿ ಏನು ಬರುತ್ತೆ ಅದು ಸಿಗುತ್ತೆ. ಅದಕ್ಕೋಸ್ಕರ ಬೆಡ್ ಪಟ್ಟಿ ಬಂದು ಕಾಮನ್ನಾಗಿ ಏನು ಇಟ್ಕೊತೀವೋ ಮೂರುವರೆ ಇಂಚಸ್ ಅಷ್ಟೇ ಇಟ್ಕೊತೀನಿ, ಅಥವಾ ಮೂರು ಮುಕ್ಕಾಲ್ವರೆಗೂ ನೀವು ಹೋಗ್ಬೋದು.
ಬ್ಲೌಸ್ ಲೆಂತ್ ಎಷ್ಟು ಬೇಕಾಗಿತ್ತೋ ಅಷ್ಟನ್ನು ನೀಟಾಗಿ ತಗೊಂಡು ಈಗ ಬೆಲ್ಟ್ ಪಟ್ಟಿ ಕೂಡ ಮಾರ್ಕ್ ಹಾಕ್ಕೊಂಡೆ. ಚೆಸ್ಟ್ ಬಂದು ನಮ್ಮದು ಹನ್ನೊಂದು ಇಂಚು, ರೆಡಿ ಬಂದು ಹನ್ನೊಂದು ಇಂಚು. ಅದಕ್ಕೆ ಹಾಫ್ ಇಂಚ್ ಲೂಸಿಂಗನ್ನು ಇಟ್ಕೊಳ್ಳೋಣ, ಹನ್ನೊಂದುವರೆ. ನೋಡಿ, ಟೋಟಲ್ ಆಗಿ ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಏನು ಹಿಂಗೆ ಹಾಕ್ಕೊತೀರಾ, heavy ಚೆಸ್ಟ್ ಇರೋರಿಗೆ heavy ಚೆಸ್ಟ್ ಇರೋರ್ಗೆ ಏನು ಮಾಡ್ಬೋದು ನೀವು, ಈ ಥರ ಹಾಕ್ಕೊಂಡಾಗ ಇಲ್ಲಿ ಏನು ಬೆಲ್ಟ್ ಪಟ್ಟಿ ಇರುತ್ತೆ, ನಮ್ಮ ಬೆಲ್ಟ್ ಪಟ್ಟಿ ಇರುತ್ತೆ, ಬೆಲ್ಟ್ ಪಟ್ಟಿ ತಾವು ಒಂದು ಇಂಚ್ ಹೆಚ್ಚಿಸ್ಕೊಳ್ಳಿ, ಈ ಪಾರ್ಟಲ್ಲಿ ಹೆಚ್ಚಿಸ್ಕೊಳ್ಳಿ. ಆದರೆ ಕಂಕ್ಳು ಏನಿರುತ್ತೆ, ಈಗ ನಾನು ಇನ್ನು ನೆಕ್ ಶೋಲ್ಡರನ್ನು ತೆಗ್ದಿಲ್ಲ. ನೆಕ್ ನೆಕ್ಕಿನ ಅಗಲ ಬಂದು ಮೂರು ಇಂಚ್ ತೊಗೊತಾ ಇದ್ದೀನಿ, ತುಂಬ ಜಾಸ್ತಿ ಆಗಲಿ ಬಂದಿಲ್ಲ. ಶೋಲ್ಡರ್ ಬ್ಯಾಕಲ್ಲೂ ಕೂಡ ಶೋಲ್ಡರ್ ಏನಿರುತ್ತೆ ಅದನ್ನು ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಬೇಕು. ಹಂಗಾಗಿ ಫ್ರಂಟಲ್ಲೂ ಮೂರು, ಬ್ಯಾಕಲ್ಲಿ ಎರಡೂವರೆ ತಗೊಂಡಿದ್ದೀನಿ ನೆಕ್ಕಿನ ಅಗಲ, ಫ್ರಂಟಲ್ಲಿ ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಮಾತ್ರ ಮೂರು ಇಂಚು ಬ್ಯಾಕಲ್ಲೂ ತಗೊಂಡಿದ್ದೀನಿ, ಫ್ರಂಟಲ್ಲೂ ಕೂಡ ಮೂರು ಇಂಚನ್ನು ತೆಗೆದುಕೊಬೇಕು. ಮತ್ತು ಹಾಫ್ ಇಂಚು ನಾವೇನು ಇಲ್ಲಿಗೆ ಸ್ಟ್ರೈಟ್ ಲೈನ್ ಎಳ್ಕೊಂಡು ಲೈನ್ ಎಳ್ಕೊಂಡಿದ್ದೀವಿ, ಇಲ್ಲಿಗೆ ಮತ್ತೆ ಹಾಫ್ ಇಂಚು ನಮ್ಮದು ಸ್ಟಿಚಿಂಗ್ ಲೈನ್ ಅಂತ ಏನಿರುತ್ತೆ ಅಲ್ಲಿಗೆ ಎಳ್ಕೊಳ್ಳಿ. ಅಲ್ಲಿಂದ ಬಂದು ಮತ್ತೆ ನಾನು ಸಿಕ್ಸ್ ಆ್ಯಂಡ್ ಹಾಫಿಗೆ ಹೋಗ್ತೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನು ಆರ್ಮೋಲ್ ತೊಗೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕಟ್ ಮಾಡೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕೆ ಅಂತ ತೋರಿಸ್ತೀನಿ. ಇವ್ರಿಗೆ heavy ಚೆಸ್ಟ್ ಇರೋದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಕೈ ಸಣ್ಣ ಇರುತ್ತೆ, heavy ಚೆಸ್ಟ್ ಇರುತ್ತೆ, ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ನಾನು ಏನು ಪ್ರಿನ್ಸಸ್ ಕಟ್ ಬರುತ್ತೆ ಆ ಥರ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಂಗಾಗಿ ನೆಕ್ಕಿನ ಡೀಪು ತುಂಬ ಇಟ್ಕೊಳಲ್ಲ ಇವರು, ಯಾಕಂದರೆ heavy ಚೆಸ್ಟ್ ಇರೋರಿಗೆ ಜಗ್ಗುತ್ತೆ ಚೆಸ್ಟು. ಹಂಗಾಗಿ ನಾವು ಸಿಕ್ಸ್ ಆ್ಯಂಡ್ ಹಾಫ್ ಮಾತ್ರ ಇಟ್ಕೊತೀನಿ, ಇದು ಕೌಂಟ್ ಆಗುತ್ತೆ. ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲೇನು ಮೂರು ಇಂಚ್ ತೊಗೊಂಡಿದ್ರ ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ನೋಡಿ, ಸಾರಿ, ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇನೆ ನೀಟಾಗಿ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಮೇಲೆ ಇದು ಬಂದು ಫ್ರಂಟ್ ಆರ್ಮೋಲ್ ಆಯಿತು. ಈಗ ನಾನು ಇಲ್ಲಿ ಒಂದು ನಾನೇನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಆ ಒಂದು ಇಂಚನ್ನು ನಾನೇನು ಮಾಡ್ತೀನಿ ಇಲ್ಲಿ ತೊಗೊತೀನಿ. ಒಂದು ಇಂಚನ್ನು ಇಲ್ಲಿಗೆ ಮಾಡ್ಕೊಳ್ಳಿ. ಮತ್ತು ಮೊದಲನೇ ಈ ಪಾಯಿಂಟಿಂದ ನಾಲ್ಕು ಇಂಚ್ ಎಲ್ಲಿಗೆ ಬರುತ್ತೋ ನಾವೀಗ ಏನು ಮಾರ್ಕ್ ಹಾಕೊಂಡಿದ್ದೀನಿ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿಂದ ತ್ರೀ ಇಂಚಸ್ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈ ಮಧ್ಯಕ್ಕೆ ಒಂದು ಲೈನ್ ಎಳ್ಕೊಳ್ಳೋಣ, ಅಥವಾ ಮೂರುವರೆಗಾದರೂ ಓಕೆ, ತೊಂದರೆ ಇಲ್ಲ.
ಮೂರು ಇಂಚು ಹೈಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ತುಂಬ ಈ ಕಡೆಗೆ ಹೋದ್ರೂ ಕೂಡ ಏನಾಗುತ್ತೆ ಅಂದರೆ ಚೆಸ್ಟು ಸೈಡಿಗೆ ಬಂದಂಗೆ ಆಗ್ಬಿಡುತ್ತೆ. ನಮ್ಮ ಚೆಸ್ಟಿಂದ ಏನು ಲೈನ್ ಇದೆ ಅದು ಕರೆಕ್ಟಾಗಿ ಕೂರಲ್ಲ. ಮತ್ತು ಈ ಲೈನು ಈ ಲೈನನ್ನು ನಾನು ಸೇರಿಸ್ತಾ ಇದ್ದೀನಿ. ಮತ್ತು ಇಲ್ಲೂ ಅಷ್ಟೇ ಒಂದು ಇಂಚು ನಾವೇನು ಎಕ್ಸ್ಟ್ರಾ ತೊಗೊಂಡಿದ್ವೋ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಆವಾಗಲೇ ನಾವು ಫ್ರಂಟು ಮತ್ತು ಬ್ಯಾಕನ್ನು ಇಲ್ಲಿ ಮಾತ್ರ ನಾವು ಚೆಸ್ಟ್ ಇರುತ್ತೋ ಮಾತ್ರ ಉಳಿಸ್ಕೊಬೇಕು ಬಟ್ಟೆನ. ಇಲ್ಲೂ ಬೇಕಾಗಿಲ್ಲ ನಮಗೆ, ಇಲ್ಲೂ ಕೂಡ ಬೇಕಾಗಿಲ್ಲ. ಮತ್ತು ಇಲ್ಲಿ ಸೆಂಟರ್ಗೆ ಒಂದು ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಏನಿರುತ್ತೆ ಆ ಆ ನೇರಕ್ಕೆ ನಾವೇನು ಮಾಡಬೇಕಾಗುತ್ತೆ, ಈ ಲೈನನ್ನು ಹೇಳ್ಕೊಳ್ಳಿ. ಅಂದರೆ ಈ ಡಾಟ್ ಈ ಕಡೆಗೆ ಕಾಲಿಂಚು, ಈ ಕಡೆಗೆ ಕಾಲಿಂಚು ಬರುತ್ತೆ ಇದು. ಮತ್ತು ಇಲ್ಲಿ ಇದೇನಿದೆ ಇದು ಈ ಲೈನು, ಇದನ್ನು ನಾವು ಕಡಿಮೆ ಮಾಡ್ಕೊಬೇಕು. ಯಾಕಂದರೆ ಇವ್ರದ್ದು ಆರ್ಮೋಲ್ ತುಂಬ ಚಿಕ್ಕದಿರೋದ್ರಿಂದ ಹಿಂಗೇನು ಹೋಗುತ್ತೆ ಈ ಲೈನು ನೋಡಿ ಈ ಥರ. ಇದನ್ನು ಹಿಂಗೆ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಕಟ್ ಮಾಡ್ಕೊತೀನಿ ನಾನು, ಒಂದು ಸ್ವಲ್ಪ ಕಡಿಮೆ ಕಟ್ ಮಾಡ್ಕೊತೀನಿ. ಯಾಕಂದರೆ ಇಲ್ಲಿ ಕಟ್ ಮಾಡ್ಕೊಂಡ್ರೆ ಇಲ್ಲಿಗೆ ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ. ನಾವು ನಾರ್ಮಲಾಗಿ ಸ್ಟಿಚ್ ಹಾಕ್ಕೊಂಡ್ರೆ ಇಲ್ಲಿಗೆ ಹಾಕ್ಕೊತೀವಲ್ವ, ಹಂಗಾಗಿ ಇಲ್ಲಿ ಕಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಹಿಂಗೆ ಡಾಟ್ ಹಿಡಿದು ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ ಇಷ್ಟನ್ನು ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಅವಾಗೇನಾಗುತ್ತೆ, ನಮ್ಮ ಆರ್ಮೋಲ್ ಚಿಕ್ಕದಾಗುತ್ತೆ, ಆವಾಗ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ. ಕೈ ಕಡಿಮೆ ಇದ್ದು ಹೆಚ್ಚಿಗೆ heavy ಚೆಸ್ಟ್ ಇರೋರಿಗೆ ಈ ಈ ರೂಲ್ಸನ್ನು ಫಾಲೋ ಮಾಡಿ. ಆವಾಗ ನಮಗೆ ಕ್ಲೀನಾಗಿ ಇದನ್ನದು ಬರುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಬೆಲ್ಟ್ ಪಟ್ಟಿ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಬೆಲ್ಟ್ ಪಟ್ಟಿ ಇಷ್ಟು ಸಾಕಾಗುತ್ತೆ. ನೋಡಿ ಈ ರೀತಿ ಕಟ್ ಮಾಡಿಕೊಂಡೆ. ನೀವು ಬೇಕು ಅಂದರೆ ನಾರ್ಮಲಾಗಿ ಹಿಡಿತೀನಿ ಅಂದರೆ ಇಷ್ಟು ಹಿಡ್ಕೊಳ್ಳಿ, ಅವಾಗ ಕರೆಕ್ಟ್ ಆಗುತ್ತೆ. ಇಷ್ಟು ಹಿಡ್ದಾಗ ಇಲ್ಲಿ ಕಡಿಮೆ ಆಟೋಮೆಟಿಕಲಿ ಆಗುತ್ತೆ. ಇಲ್ಲ ನಮಗೆ ಕಟ್ ಮಾಡ್ಕೊತೀನಿ ಅಂದರು ಓಕೆ, ಕಟ್ ಮಾಡಿಕೊಂಡ್ರು ನೀವು ಆರಾಮಾಗಿ ಸ್ಟಿಚಿಂಗ್ ಮಾಡ್ಕೊಬೋದು. ಇಲ್ಲ ಅಂದರೆ ಹಂಗೇನೆ ಕೂಡ ಹಿಂಗೆ ನೀಟಾಗಿ ಹಿಡ್ಕೊತೀವಿ ಅಂತ ಅಂದರು ಓಕೆ, ನೀವು ಹೆಂಗೆ ಮಾಡಿದ್ರು ಓಕೆ, ತೊಂದರೆ ಇಲ್ಲ. ನಾನು ಬೇಕು ಅಂದರೆ ಸ್ಟಿಚ್ ಕಟಿಂಗ್ ಮಾಡಿ ಇನ್ನೊಂದು ಇನ್ನು ಇವ್ರದ್ದೇ ಸೇಮ್ ಇನ್ನೊಂದು ಐತೆ ಅದನ್ನು, ಯಾಕಂದರೆ ಇದು ವೆಲ್ವೆಟ್ ಇರೋದ್ರಿಂದ ಸ್ಟಿಚಿಂಗ್ ಎಲ್ಲ ಫ್ರಂಟಲ್ಲಿ ಸ್ಟಿಚಿಂಗ್ ಬಂದರೆ ಸ್ವಲ್ಪ ದಪ್ಪ ಆಗುತ್ತೆ. ಹಂಗಾಗಿ ನಾರ್ಮಲ್ ಬ್ಲೌಸ್ ಬಂದಾಗ ನಾನು ಇವ್ರದ್ದು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅವಾಗ ತೋರಿಸ್ತೀನಿ. ಇದು ವೆಲ್ವೆಟ್ ಆಗಿರೋದ್ರಿಂದ ನಾರ್ಮಲ್ ಹಂಗೆ ಸ್ಟಿಚ್ಚನ್ನು ಎಳಿತೀನಿ. ಅಕಸ್ಮಾತು ನೀವು ಇಷ್ಟು ಹಿಡಿಲೇಬೇಕು, ಕಂಕ್ಲನ್ನು ಕಡಿಮೆ ಮಾಡ್ಕೊಳ್ಳಿ. ಕೈ ಸಣ್ಣ ಇದ್ದು ಚೆಸ್ಟ್ ಇರೋರಿಗೆ ನೀವಿಲ್ಲಿ ಒಂದು ಒಂದು ಇಂಚ್ವರೆಗೂ ನಾವೇನು ಮಾಡ್ಬೋದು, ಹಿಡಿದಾಗ ಸ್ವಲ್ಪ ಕೈ ಅನ್ನೋದು ಇದು ಕಡಿಮೆ ಆಗುತ್ತೆ. ಅವಾಗ ನೀಟಾಗಿ ಇಲ್ಲಿ ಲೂಸಿಂಗ್ ಅಂತ ಎಲ್ಲ ಬರಲ್ಲ ನೋಡಿ. ಇಷ್ಟು ಹಿಡಿದಾಗ ನಮಗೆ ಕಡಿಮೆ ಆಯಿತು, ಆರ್ಮೋಲ್ ಕಡಿಮೆ ಆಯಿತು. ಆವಾಗ ಕರೆಕ್ಟಾಗಿ ನಿಮ್ಮದು ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದು ಫ್ರಂಟ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟು ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಇದರೊಳಗೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ವೆಲ್ವೆಟಲ್ಲಿ ನಾವು ಮಾಡ್ಕೊಳಕ್ಕಾಗಲ್ಲ, ಇದರಲ್ಲೇ ಮಾಡ್ಕೊಬೇಕಾಗುತ್ತೆ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಇದರಲ್ಲೇ ತೊಗೊಬೇಕು. ತೋಳಿಗೆ ಏನು ಎಕ್ಸ್ಟ್ರಾ ಬಟ್ಟೆ ಬೇಕಾಗಿತ್ತು ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಈಗ ಇದನ್ನಿಟ್ಕೊಂಡು ಯಾವ ರೀತಿ ಬಟ್ಟೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ತೋಳನ್ನು ಅವ್ರೇನು ಕೊಟ್ಟಿದ್ದಾರೋ ಇದು ತುಂಬ ದಪ್ಪ ಇರುತ್ತೆ ಬಟ್ಟೆ. ಎಕ್ಸ್ಟ್ರಾ ಬಟ್ಟೆ ಆ್ಯಡ್ ಮಾಡ್ತೀವಿ ಅಂದರೂ ಕೂಡ ಒಂದು ಸ್ವಲ್ಪ ಎರಡು ಲೇಯರ್ ಸೇರಿಕೊಂಡ್ರೆ ಒಂದು ಸ್ವಲ್ಪ ದಪ್ಪ ಆಗ್ಬಿಡುತ್ತೆ. ಹಂಗಾಗಿ ನಾನು ಚೆಸ್ಟ್ ಹತ್ರ ಕಟ್ ಮಾಡಲಿಲ್ಲ, ಇಲ್ಲಾಂದರೆ ಬೇರೆದು ಇವ್ರದ್ದಿದೆ ನಾರ್ಮಲ್ ಬ್ಲೌಸು, ಅದರಲ್ಲಿ ನಾನು ತೋರಿಸ್ತೀನಿ ನೋಡಿ. ಈಗ ಆಯಿತು. ಇದಕ್ಕೂ ಕೂಡ ನಾವು ಎಕ್ಸ್ಟ್ರಾ ಬಟ್ಟೆ ಸೇರಿಸ್ಕೊಬೇಕಾಗತ್ತೆ. ಇದರಲ್ಲೂ ಕೂಡ ಒಂದು ಮೀಟರ್ ತಂದರೂ ಕೂಡ ನೋಡಿ ಕಡಿಮೆನೇ ಇದೆ. ಎಷ್ಟಿದೆಯೋ ಅಷ್ಟನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬೇಕಾದರೆ ನಾವು ಇದು ಮಾಡ್ಕೊಳ್ಳೋಣ. ಇದು ತೋಳಿಗೆ ಕೂಡ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು ನಾವು. ತೋಳಾಯಿತು. ಆದರೆ ಬ್ಯಾಕ್ ಪಾರ್ಟಿಗೆ ಯಾವುದೇ ಅವರು ಇದನ್ನು ಕೊಟ್ಟಿಲ್ಲ. ಫ್ಲವರ್ಸ್ ಆಮೇಲೆ ಚೆಕ್ ಮಾಡ್ಬೋದು, ಎಲ್ಲಿ ಅಂದ್ರೆ ಅಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಲೀಫ್ ಥರ ಫ್ಲವರ್ಸ್ ಕೊಟ್ಟಿರೋದ್ರಿಂದ ನಾನು ಹಿಂಗೆ ಕಟ್ ಮಾಡ್ಕೊಬೇಕು, ಉದ್ದ ಹಿಂಗೆ ಬರಬೇಕಿದು. ಮತ್ತು ಇನ್ನೊಂದು ಇದು ಲೆಂತ್ ಇರುತ್ತೆ, ನೀವು ಇದು ಮಾಡೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಲೆಂತ್ ಇರುತ್ತೆ ಬಟ್ಟೆ, ಹಂಗಾಗಿ ಕಡಿಮೆ ಆಗುತ್ತೆ ಜಾಸ್ತಿ ಆಗುತ್ತೆ ಅದೆಲ್ಲ ಏನಿಲ್ಲ, ಸಿಗುತ್ತೆ ನಿಮಗೆ. ನೋಡಿ ಇಲ್ಲೇನು ಫ್ಲವರ್ಸ್ ಇದೆಯೋ ನೋಡಿಕೊಂಡು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದೆ. ತೋಳು ಕೂಡ ರೆಡಿ ಆಯಿತು.
ಫ್ರಂಟ್ ಪಾರ್ಟು ಕೂಡ ನಾವು ಇಲ್ಲೇ ಕಟ್ ಮಾಡ್ಕೊಬೇಕು. ಮೇನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಕೂಡ ನಡೆಯುತ್ತೆ ನಿಮ್ಮದು. ನೋಡಿ, ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ನೆಕ್ಕನ್ನು ಯಾವುದೇ ಥರ ಕಟ್ ಮಾಡಿಲ್ಲ. ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಟು ಸ್ಟಿಚ್ ಮಾಡ್ಕೊತೀನಿ. ಹಂಗಾಗಿ ಇದ್ರದ್ದು ಪಾರ್ಟನ್ನು ಕಟ್ ಮಾಡಬೇಡಿ. ಇನ್ನು ಬೆಲ್ಟ್ ಪಟ್ಟಿ ಇದರಲ್ಲಿ ನಮ್ಗೆ ಇನ್ಯಾವುದೇ ಪೀಸ್ ಬೇಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಡೋರಿಗೆ ಏನು ಬೆಲ್ಲ ಹಾಕ್ತೀವಿ ಅದಕ್ಕೆ ಮಾಡ್ಕೊಬೋದು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಕ್ಕೂ ಇದು ವರ್ತಿಲ್ಲ, ದಪ್ಪ ಇರುತ್ತೆ ಬಟ್ಟೆ. ಹಂಗಾಗಿ ಇದು ಡೋರಿ ಕೂಡ ಮಾಡೋಕ್ಕಾಗಲ್ಲ, ಇದ್ರೊಳಗೆ ತುಂಬ ದಪ್ಪ ಆಗುತ್ತೆ. ಈ ಕಲರ್ ನನ್ನ ಹತ್ರ ಬಟ್ಟೆ ಇರುತ್ತೆ, ಹಂಗಾಗಿ ಅದರಲ್ಲಿ ಡೋರಿ ಮಾಡಿಕೊಂಡು ಇಲ್ಲ ಗೋಲ್ಡ್ ಕಲರಲ್ಲಿ ಮಾಡ್ಬೋದು. ಇದ್ರ ಬೆಲ್ ಬೆಲ್ ಮಾಡ್ತೀವಲ್ಲ ಡಿಫ್ರೆಂಟಾಗಿ, ಅದನ್ನು ಮಾಡ್ಕೊತೀನಿ ಇದರೊಳಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ವೆಲ್ವೆಟ್ ಬಟ್ಟೆಯನ್ನು ಫಾರ್ಟಿ ಫೋರ್ ಇದೆ ಸುತ್ತಳತೆಯ ವೆಲ್ವೆಟ್ ಬಟ್ಟೆ ಕಟ್ಟೋದು ಕಟ್ ಮಾಡೋದು ಪರ್ಫೆಕ್ಟಾಗಿ heavy ಚೆಸ್ಟ್ ಇದ್ದಾಗ, ಮೇಯ್ನ್ heavy ಚೆಸ್ಟ್ ಇದ್ದಾಗ ಅಂತ ಯಾವ ರೀತಿ ಎಕ್ಸ್ಟ್ರಾ ತಗೊಂಡು ಕಟ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.